ಸ್ಕಂದ, ಯಾವ ನಾಯಿ ಮರಿ ಬೇಕು ನಿಂಗೆ? ತುಂಬ ಮಳೆ ನಮ್ಮೂರಲ್ಲಿ ಮಾತ್ರ, ಅಷ್ಟು ಅಷ್ಟು ಗಾಳಿ ಮಳೆ ಬರ್ತಾ ಇದೆ. ಹಾಗೆ ಇನ್ನೊಂದು ಎಂತ ಅಂದರೆ ಹೇಳಬೇಕು ಏನಂದರೆ ತೋರಿಸ್ತೀನಿ ಹೇಳೋಕ್ಕಿಂತ ಸ್ನಾನ ಮಾಡೋದಂದ್ರೆ ಆಗಲ್ಲ. ಎಂತ ಅಂದರೆ ಸ್ನಾನ ಈ ಚಿಕ್ಕ ಚಿಕ್ಕ ಮರಿ ಅದನ್ನು ತಗೊಂಡು ಬಂದುಬಿಟ್ಟು ಇಲ್ಲಿ ಬಿಟ್ಟು ಹೋಗಿದ್ದಾರೆ, ತೋರಿಸ್ತೀನಿ. ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ಇವತ್ತು ಶನಿವಾರದ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಡೈಲಿ ವ್ಲಾಗ್ನ. ಇವತ್ತಿನ ದಿನ ಹೇಗೆಲ್ಲ ಆಗತ್ತೆ ಅಂತ ಹೇಳೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಏನಂದರೆ ನಮ್ಮ ಊರಲ್ಲಿ ಇವಾಗ ಒಂದು ಎರಡು ಮೂರು ದಿನ ಆಯಿತು ಫುಲ್ ಗಾಳಿ ಮಳೆ, ಕರೆಂಟ್ ಇಲ್ಲ. ನಮ್ಮದು ಇನ್ವರ್ಟರ್ ಇರೋದ್ರಿಂದ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಕರೆಂಟ್ ಬಂದಾಗ ಚಾರ್ಜ್ ಆಗುತ್ತೆ, ಹಾಗಾಗಿ ಮೊಬೈಲಲ್ಲೇ ಚಾರ್ಜ್ ಹಾಕ್ಕೋಬೋದು ಅಷ್ಟೇ. ಮತ್ತು ಈಗ ಲೈಟ್ ಒಂದು ಸ್ವಲ್ಪ ಯೂಸ್ ಮಾಡ್ಕೋಬೋದು. ಅದು ಬಿಟ್ಟರೆ ಏನು ಈಗ ಮಿಷಿನ್ ಆನ್ ಮಾಡೋಂಗಿಲ್ಲ, ಆಮೇಲೆ ಟಿ ವಿ ಆನ್ ಮಾಡೋಕ್ಕಾಗಲ್ಲ. ಸೊ ಈ ರೀತಿ ಪ್ರಾಬ್ಲಮ್ ಆಗಿದೆ. ಸೊ ಇದೇ ಫಸ್ಟ್ ಟೈಮ್ ಏನೋ ಈ ಥರ ಆಗ್ತಾ, ಈ ಈ ವರ್ಷನೇ ಈ ರೀತಿ ಇಷ್ಟೆಲ್ಲ ಕರೆಂಟ್ ಹೋಗಿರೋದು ನಾನು ನೋಡ್ತಾ ಇರೋದು. ತುಂಬ ತುಂಬ ಮಳೆ ನಮ್ಮೂರಲ್ಲಿ ಮಾತ್ರ, ಅಷ್ಟು ಅಷ್ಟು ಗಾಳಿ ಮಳೆ ಬರ್ತಾ ಇದೆ. ಆ ವಿಡಿಯೋ ಕರ್ತಾ ಇವನಿಗೆ ಸ್ನಾನ ಮಾಡ್ದಂದ್ರೆ ಆಗೋದಿಲ್ಲ ಅಮ್ಮನಿಗೇನೋ. ಹೋಗು ಏಯ್ ಯಾ ಇವಾಗ ಅವನಿಗೆ ಸ್ಕೂಲ್ಗೆ ಕಳ್ಸೋಕ್ಕೆ ರೆಡಿ ಮಾಡ್ತಾ ಇದ್ವಿ. ಅವನಿಗೆ ಸ್ನಾನ ಮಾಡೋದಂದ್ರೆ ಆಗಲ್ಲ. ಎಂತಂದರೆ ಸ್ನಾನ ಅಂದರೆ ಅವನಿಗೆ ಸ್ವಲ್ಪ ದೂರನೇ, ಸ್ನಾನ ಗೀನೆಲ್ಲ ಅಂದರೆ ಇಷ್ಟ ಆಗಲ್ಲ ಅವನಿಗೆ. ನಾವು ಎಳ್ಕೊಂಡು ಹೋಗಿ ಸ್ನಾನ ಮಾಡಿಸ್ಬೇಕು. ಹಾಗೆಯೇ ಅಂತಂದರೆ ಇವತ್ತು ಅವನಿಗೆ ಫುಲ್ ಡೇ ಸ್ಕೂಲು. ಶನಿವಾರ ಆದ್ರೂ ಅಂದರೆ ತುಂಬ ದಿನದಿಂದ ರಜೆ ಕೊಡ್ತಾ ಇದ್ದಾರೆ. ಒಂದು ಒಂದು ವಾರ ಆಯಿತು, ಒಂದು ವಾರದಿಂದ ಮಳೆ ಮಳೆ ಅಂತ ಹೇಳ್ಬಿಟ್ಟು ರಜೆ ಕೊಡ್ತಾ ಇದ್ದಾರೆ. ಮತ್ತು ಅವ್ರದ್ದು ಈಗ ಏನಂತಾರೆ ಕಲಿಸೋದೆಲ್ಲ ಫುಲ್ ಎಲ್ಲ ಹಿಂದುಳಿದು ಬಿಡುತ್ತಲ್ಲ, ಹಾಗಾಗಿ ಶನಿವಾರನೆಲ್ಲ ಶನಿವಾರನೂ ಮತ್ತು ಭಾನುವಾರ ಇಟ್ಟಿಲ್ಲ, ಶನಿವಾರ ಒಂದಿನ ಇಟ್ಬಿಟ್ಟು ಅದನ್ನೆಲ್ಲ ಈಗ ಕಲ್ಸೋದು ಯಾವುದು ಹಿಂದೆ ಉಳಿದದೆಲ್ಲ ಕಲಿಸ್ಬಿಡ್ತಾರೆ ಅನಿಸುತ್ತೆ. ಹಂಗಾಗಿ ಶನಿವಾರನೂ ಫುಲ್ ಡೇನೇ ಇಟ್ಟಿದ್ದಾರೆ ಇವತ್ತು ಫುಲ್ ಡೇ. ಮತ್ತೆಂತಂದರೆ ಅವನಿಗೆ ಇವತ್ತು ಹೋಗ್ಲಿಕ್ಕೆ ಮನಸ್ಸಿಲ್ಲ. ಅದು ಯಾಕೆ ಹೋಗ್ಲಿಕ್ಕೆ ಮನಸ್ಸಿಲ್ಲ ಅಂದರೆ ನಾನು ಹೇಳ್ತೀನಿ. ನಿನ್ನೆ ಅಷ್ಟು ಜೋರು ಮಳೆ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಇವಾಗಿನ ಮ ಜನರಿಗೆ ಒಂಚೂರು ಮನುಷ್ಯತ್ವನೇ ಇಲ್ಲ ಅಂತ ಹೇಳೋದು ಹೇಳೋದಕ್ಕೆ ಇದೇ ಸಾಕ್ಷಿ ನೋಡಿ. ಒಂದು ಐದು ಮರಿನ ತಂದುಬಿಟ್ಟು ಅಲ್ಲಿ ಒಂದು ಗ್ರೌಂಡಲ್ಲೇ ಬಿಟ್ಟೋಗಿದ್ದಾರೆ ನಾಯಿ ಮರಿನ. ಎಷ್ಟು ಚೆನ್ನಾಗಿದೆ ನಾಯಿ ಮರಿ, ಇನ್ನೂ ಕಣ್ಬಿಟ್ಟು ಒಂದು ಎಷ್ಟೊಂದು ವಾರನೂ ಆಗಿಲ್ಲ ಅನಿಸುತ್ತೆ. ಅದನ್ನೇ ಕಾಯ್ತಾ ಇದ್ರು ಅನಿಸುತ್ತೆ ಅವರು. ಇಷ್ಟು ಚಿಕ್ಕ ಚಿಕ್ಕ ಮರಿ ಅದನ್ನು ತಗೊಂಡು ಬಂದುಬಿಟ್ಟು ಇಲ್ಲಿ ಬಿಟ್ಟು ಹೋಗಿದ್ದಾರೆ. ತೋರಿಸ್ತೀನಿ. ಇವತ್ತು ನಾಯಿ ಮರಿ ನೋಡೋ ವ್ಯಾಪಾರದಲ್ಲಿ ತಿಂಡಿ ಬೆಳಗ್ಗೆ ಅವನಿಗೆ ಟಿಫನ್ಗೆ ಏನೂ ಮಾಡೋಕ್ಕಾಗಿಲ್ಲ. ನಾಯಿ ಮರಿಗೆ ನೋಡೋದ್ರಲ್ಲೇ ಟೈಮ್ ಹೋಗೋಯ್ತು. ಸೊ ಹಾಗಾಗಿ ಇವರು ಹೋಟ್ಲಿಂದ ಬನ್ಸ್ ತರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಇವಾಗ ಬನ್ಸ್ ತಗೊಬಂದರು. ಅವ್ನು ಸ್ಕೂಲ್ಗೆ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ದ. ಇವಾಗ ಬನ್ಸನ್ನು ಅವನಿಗೆ ಕೊಟ್ಟು ಕಳ್ಸೋದಂತ ಅಂದ್ಕೊಂಡ್ವಿ ಬನ್ಸ್ ತರಿಸ್ದೆ. ಇವತ್ತು ಸ್ಕಂದನಿಗೆ ಬನ್ಸು ಸ್ಕೂಲ್ಗೆ.
ತಗೊಂಡು ಬರಲ್ಲ. ಅವನಿಗೆ ಸಾಲಿ ಇತ್ತು ಇವತ್ತು, ಸಾಲಿ ಇತ್ತು ಅವನಿಗೆ.
ಹೌದೌದು, ಅವನಿಗೆ ಫುಲ್ ಡೇ ಶಾಲೆ.
ಗಂಡೆ.
ಫುಲ್ ಡೇ ಶಾಲೆ. ಅಯ್ಯ, ಫುಲ್ ಡೇ.
ಎತ್ತ ಗಂಡೆ ಎತ್ತ.
ಆ ತಾಯಿ ತಾರು. ತೂ ಕಾಲ್ ಮತ್ ಮದ್ದಿಗೆ ಹಂಗೆ ಹೋಗ. ನೀ ಎಕ್ಸ್ಕಂದ ಮಾರಿ ತಕ್ಕ ದೆಕ್ಕೊಂದ್ಸೋಳ ಅತ್ತಿ. ಏಯ್ ಮಗಲ್ ಪಪ್ಪ ಉಟ್ಕ.
ಚುಪ್ ಕರ್ ಚುಪ್ ಕರ್ ಚುಪ್ ಮಾಡಿ.
ಸ್ಕಂದನ್ ಸ್ಕೂಲ್ ಡ್ರೆಸ್ ನೋಡಿ, ಪ್ಯಾಂಟ್ ಪ್ಯಾಂಟ್ ಹಾಕಿಲ್ಲ, ಒಂದು ಚಡ್ಡಿ ಹಾಕಿದ್ದಾನೆ. ಯಾಕಂದ್ರೆ ಪ್ಯಾಂಟ್ ಸುಟ್ಟೋಗ್ಬಿಟ್ಟಿದೆ. ಸುಟ್ಟು ಮನುಷ್ಯ ಯಾರು ಇವರು? ಸ್ಕಂದ ಏನ್ ತಿಂತಿದ್ದಿ?
ಬನ್ಸ್.
ಸ್ಕಂದ ನಾಯಿ ಮರಿ ನಿಂಗೆ ಬೇಕಾದು? ಎಷ್ಟು ನಾಯಿ ಮರಿ ಬೇಕಾ?
ನಂಗೆ ಹುಲಿ ಮರಿಬೇಕು.
ಹುಲಿ ಮರಿಯಾ?
No.
ಮತ್ತೆ
ಅಟ್ಟವಲ್ಲಿ ಬೆತ್ತಕಸೆ.
ಕನ್ನಡದಲ್ಲಿ ಹೇಳು ಫಸ್ಟು.
ಮೆತ್ತಿಗೆ ಇದು ದೊಡ್ಡ.
ಮೆಟ್ಲತ್ರ ಇರೋದು ಬೇಕಾ? ಹ್ಞೂ ಆಯಿತು. ಕನ್ನಡ ಮಾತಾಡ್ಬೇಕು ನೀನು ಫಸ್ಟು.
ಗೇಗ.
No.
No ಅಂತ ಹೇಳ್ಬಾರ್ದು, ಕನ್ನಡ
No.
ಮಾತಾಡು.
Hello.
ಗಂಡಿ ಕನ್ನಡ ಸ್ಪಷ್ಟ ಉಚ್ಚಾರ ಬರ್ತಿಲ್ಲ ಅಲ್ಲ ಮಗ.
ಹಾಂ ನೋಡು, ಕೂಗ್ತಾ ಉಂಟು ನಿನ್ನ ಮರಿ. ಹೋಗು, ಸಮಾಧಾನ ಮಾಡು, ಹೋಗು. ಹಾಯ್ ನಕ್ಷತ್ರ, ಹಾಯ್. ಹಾಂ ಹೇಳು, ನೀ ಹೇಳಿ ಈಗ ಹೇಳು ಮರಿಯ, ಹೇಳು.
ಬಾಯ್
ಅಮ್ಮ ಬಾಬಾಯಮ್ಮ
ಬಾಯ್ ಬಾಯ್.
ಬಾಬಾಯಮ್ಮ.
ಹ್ಞೂ ಬಾಯ್ ಬಾಯ್
ಬಾಯ್ ಬಾಯ್. ಅಮ್ಮ ಬಾಬಾಯ್.
ಬಾಯ್ ರೇ.
ಏ
पळय ते पेट्ट बी पळोवंक दिला खंय तरी गुवसतले पळोवंक गे.
ಹಂಗ ಕೂಡ
<laughs> ಮೆಂಡೆಲ ಮೇಂಡೆಲ್ ಕೊಂತ ಮೇಂಡೆಲೆ. ಬಾಯ್.
ಬಾಯ್. ಸಲಾಮ್. ಬಾಬಾಯಮ್ಮ.
ಹಾಂ, ರಾಮ್ ರಾಮ್, ಬಾಯ್ ಬಾಯ್.
ಸಲಾಮ್. ಬಾಯ್.
ಇವಾಗ ಇವರು ಸಂತೆಗೆ ಹೋಗಕ್ಕೆ ತಯಾರಾಗಿದ್ದಾರೆ. ಒಂದು ಎರಡು ಮೂರು ನಾಲ್ಕು ಚೀಲ ತಗೊಂಡ್ರು ಶನಿವಾರ ಸಂತೆಗೆ. ಮಮ್ಮಮ್ಮ ತಗೊಬನ್ನಿ, ಮಮ್ಮಮ್ಮು ಮಮ್ಮಮ್ಮು ಮಮ್ಮಮ್ಮ ಬೇಕು ನಂಗೆ.
ಲಾಲಿಪಾಪ.
ಲಾಲಿಪಾಪ್ ಅಲ್ಲ.
ಪೇಪರ್ ಮಿಠಾಯ.
ಹ್ಞೂ, ಮಮ್ಮಮ್ಮ ಮಮ್ಮಮ್ಮು.
ಕಡಿಲ್ಲ, ಪೇಪರ್ ಮಿಠಾಯಿ ತಗೋತೀರಾ?
ಹ್ಞೂ, ನೀ ತರಲಿಲ್ಲ ಅಂದ್ರೆ ಮರ್ತಿರ್ತೆ. ಸೊ ಯಾರೋ ನಾಯಿ ಮರಿನ ತಂದು ಒಂದು ಗ್ರೌಂಡಲ್ಲಿ ಬಿಟ್ಟೋಗಿದ್ರು. ರಾತ್ರಿ ನನ್ನ ಹಸ್ಬೆಂಡು ನಾಯಿನ, ಅಂದರೆ ನಮ್ದು ನಾಯಿನ ಸುಸು ಮಾಡ್ಕೊಂತ ಕರ್ಕೊಂಡು ಹೋಗಿದ್ರು. ಸೊ ಅಷ್ಟೊತ್ತಿಗೆ ಅದು ಕೂಗ್ತಾ ಇತ್ತಂತೆ, ಐದು ನಾಯಿ ಮರಿ ಫುಲ್ಲು ಒದ್ದೆ ಆಗಿಬಿಟ್ಟು. ಇವ್ರು ಏನು ಮಾಡಿದ್ದಾರೆ, ತೊಗೊಂಡು ಬಂದಿದ್ದಾರೆ. ಇವಾಗ ಎಷ್ಟು ಚಿಕ್ಕ ಚಿಕ್ಕ ಮರಿ, ಇನ್ನೂ ಕಣ್ಬಿಟ್ಟು ಒಂದು ವಾರ ಆಗಿತ್ತೇನೋ ಅಷ್ಟೇ. ಪಾಪ ಫುಲ್ ಒದ್ದೆಗೆ ಹೋಗಿದೆ. ಯಾರೋ ಏನೋ ಅಷ್ಟು ಅಷ್ಟು ಚಿಕ್ಕ ಮರಿನ ಬಿಟ್ಟೋಗಿದೆ. ಒಂದು ಸ್ವಲ್ಪ ಅಂದರೆ ಅದು ಆರಿಸ್ಕೊಂಡು ತಿನ್ನೋ ಥರ ಆದಾಗ ಆದರೂ ಬಿಟ್ಟೋದ್ರೆ ತೊಂದರೆ ಇರಲಿಲ್ಲ. ಇಲ್ಲಾಂದರೆ ಯಾವ್ದಾದ್ರು ಈಗ ಬೇಕ್ರಿ ಅಥವಾ ಹೋಟೆಲ್ ಎದುರುಗಡೆ ಅಥವಾ ಹಿಂಗೆ ಏನಾದ್ರು ಇರುತ್ತಲ್ವ, ಮೀನು ಪೇಟೆ, ಆ ಥರದ್ರಲ್ಲೆಲ್ಲಾದ್ರು ಬಿಟ್ಟೋದ್ರೆ ಸ್ವಲ್ಪ ಹೊಟ್ಟೆಗಾರು ಏನಾದ್ರು ತಗೊಂಡು ಅಲ್ಲೇ ಆರಾಮಾಗಿರ್ತಿತ್ತು. ಬಟ್ ಇವಾಗ ಫುಲ್ ದೊಡ್ಡ ಗ್ರೌಂಡ್ ಗದ್ದೆ, ಅದು ನೀರು ತುಂಬ ಬಂದಿದೆ, ಅಲ್ಲಿ ಬಿಟ್ಟೋಗಿದ್ದಾರೆ. ಎಂಥ ಜನ ಇರ್ತಾರೆ ನೋಡಿ. ಸೊ ಇವಾಗ ಅದಕ್ಕೆ ಒಂದು ಚಿಕ್ಕದೊಂದು ಬಾಟಲ್ ಇತ್ತು ನಮ್ಮ ಪುಟ್ಟಿದು. ಸೊ ಅದರಲ್ಲೂ ಸ್ವಲ್ಪ ಹಾಲು ಹಾಕ್ಬಿಟ್ಟು ಎಲ್ಲ ನಾಯಿ ಮರಿಗೂ ಹಾಲು ಕೊಟ್ಟಾಯ್ತು. ಇವಾಗ ಅದೆಲ್ಲ ಪಾಪ ಕುಡ್ಕೊಂಡು ಇವಾಗ ಮಲ್ಕೊಂಡಿದೆ. ಫುಲ್ಲು ಕೂಗ್ತಾ ಇತ್ತು ಅದು, ಅಂದರೆ ಅದರ ತಾಯಿಗೆ ಹುಡುಕ್ತಾ ಇತ್ತು ಅನಿಸುತ್ತೆ. ಇವಾಗ ಮಲ್ ಮಲಗಿದೆ, ಎಲ್ಲ ನಾಯಿ ಮರಿನೂ ಮಲಗಿದೆ. ಇವಾಗ ಯಾರಿಗಾರು ಬೇಕು ಅಂದರೆ ಕೇಳಿ ಕೊಡೋಣ ಅಂತ ಅಂದ್ಕೊಂಡು ನಾವು ಎತ್ ಎತ್ಕೊಂಡು ಬಂದಿದ್ದೀವಿ. ಯಾರಾದರೂ ಬೇಕಾದರೆ ತೊಗೊಂಡು ಹೋಗ್ತಾರಲ್ವ, ಇವಾಗ ಕೇಳಬೇಕು ಯಾರಿಗಾರು ಬೇಕಾ ಅಂತ ಹೇಳ್ಬಿಟ್ಟು. ಅದ್ರಲ್ಲಿ ಒಂದು ನಾಯಿ ಮರಿ ಮಾತ್ರ ನಾವು ಇಟ್ಕೋಬೇಕು ಅಂತ ಇದ್ದೀವಿ, ಒಂದು ನಾವು ಸಾಕೋಣ ಅಂತ ಹೇಳ್ಬಿಟ್ಟು. ಏನಂದರೆ ನಮ್ಮನೇಲಿ ಮೂರು ನಾಯಿ ಇತ್ತು. ಮೂರು ನಾಯಿಯಲ್ಲಿ ಇವಾಗ ಎರಡು ನಾಯಿ ಸತ್ತೋಗಿದೆ, ಇವಾಗ ಒಂದೇ ನಾಯಿ ಇರೋದು, ಅದು ಹಿಂದ್ಗಡೆ ಕಟ್ಟಿರ್ತೀವಿ. ಸೊ ಮೂರು ನಾಯಿಲಿ ಇವಾಗ ಎರಡು ನಾಯಿ ಸತ್ತೋಗಿದೆ. ಇನ್ನು ಒಂದು ನಾಯಿ ಇವಾಗ ಇದೆ, ಅದು ಹಿಂದ್ಗಡೆ ಮನೆ ಹಿಂದ್ಗಡೆ ಕಟ್ಟಿರ್ತೀವಿ. ಅಂದರೆ ನಮ್ಮದು ರೋಡ್ ಸೈಡ್ ಮನೆ ಆಗಿರೋದ್ರಿಂದ ನಾಯಿ ಸಾಕಲಿಕ್ಕೆ ಬೇಕು. ಯಾಕಂದರೆ ಏನಂದರೆ ಇವಾಗ ಈ ಕುಡುಕರು, ಆಮೇಲೆ ಈಗ ಒಬ್ಬೊಬ್ರು ಕದ್ದಿಯೋರು ಇರ್ತಾರೆ, ಸೀದಾ ಮನೆಯ ಎದುರುಗಡೆನೇ ಬಂದುಬಿಡ್ತಾರೆ. ನಮ್ಮದು ಗೇಟೂ ಇಲ್ಲ, ಹಾಗಾಗಿ ಇವಾಗ ಒಂದು ಮೂರ್ನಾಲ್ಕು ಸರಿ ಆಯಿತು ಹೊರಗಡೆ ಇಟ್ಟಿರೋದು ಏನೂ ಇರಲ್ಲ, ತೆಕ್ಕೊಂಡು ಹೋಗ್ಬಿಡ್ತಾರೆ. ನಮ್ ನಾವು ಮನೆ ಒಳಗೆ ಇದ್ದಂತಲೇ ಬಂದುಬಿಟ್ಟು ಚೀಲದಲ್ಲಿ ತುಂಬ್ಕೊಂಡು ಹೋಗಿರೋದಿದೆ. ನಾವೇ ರೆಡ್ ಹ್ಯಾಂಡಾಗಿ ಅವ್ರನ್ನ ಹಿಡ್ದಿದ್ದೀವಿ ಎಷ್ಟೋ ಸಾರಿ. ಒಂದು ಸಾರಿ ನಮ್ಮದು ಪುಟ್ಟಿದು ಸೈಕಲ್ ಹೊರಗಡೆ ಇಟ್ಟಿದ್ವಿ, ಒಬ್ನು ಬಂದುಬಿಟ್ಟು ತಗೊಂಡು ಹೋಗ್ತಾ ಇದ್ದ. ಸೊ ಈ ರೀತಿದೆಲ್ಲ ಆಗ್ತಾಯಿದೆ. ಹಾಗಾಗಿ ಒಂದು ನಾಯಿನ ಸಾಕೋಣ ಅಂತ ಹೇಳ್ಬಿಟ್ಟು, ಅದರಲ್ಲೂ ಬ್ಲ್ಯಾಕ್ ಕಲರ್ ನಾಯಿ ಸಾಕಿದರೆ ತುಂಬ ಭಯ ಬೀಳ್ತಾರೆ ಜನರು, ಮತ್ತು ಜೋರಿರುತ್ತೆ ಬ್ಲ್ಯಾಕ್ ಕಲರ್ ನಾಯಿ. ಹಂಗಾಗಿ ನಮ್ದಂದರೆ ಫಸ್ಟಿನೊಂದು ನಾಯಿ ಇತ್ತು, ಅದು ಬ್ಲ್ಯಾಕ್ ಕಲರ್, ಒಬ್ರಿಗೂ ಒಳಗಡೆ ಬರೋಕ್ಕೆ ಬಿಡ್ತಿರಲಿಲ್ಲ. ಅದು ಆ ನಾಯಿ ಇದೆ ಅಂದರೆ ಭಯ ಬೀಳೋರೆಲ್ಲ. ಅದು ಸತ್ತೋದ್ಮೇಲೆ ಇವಾಗೆಲ್ಲ ಜಾಸ್ತಿ ಆಗಿದೆ ಹಾವಳಿ. ಹಂಗಾಗಿ ಇವಾಗ ಒಂದು ನಾಯಿನ ನಾವು ಸಾಕೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀವಿ, ನೋಡ್ಬೇಕು ಇವಾಗ. ನಾವು ಒಂದು ನಾಲ್ಕು ದಿನದ ಹಿಂದೆ ನಾವು ಅದೇ ಅಂದ್ಕೊಳ್ತಾ ಇದ್ವಿ, ಎಲ್ಲಾದರೂ ನಾಯಿ ಮರಿ ಹಾಕಿದರೆ ಒಂದು ತಂದು ಸಾಕೋಣ ಸಾಕೋಣ ಅಂತ ಹೇಳ್ಬಿಟ್ಟು. ನಿನ್ನೆ ನೋಡಿದ್ರೆ ಪಾಪ ಯಾರೋ ನಾಯಿ ಮರಿ ತಂದು ಬಿಟ್ಟೋಗಿದ್ರು. ಆಗಲಿ ಪಾಪ, ಅದಕ್ಕೊಂದು ನೆಲೆ ಅಂತ ಆಗತ್ತಲ್ವ, ಒಂದು ನಾಯಿ ಮರಿ ಸಾಕೋಣ ಅಂತ ಮನೆ ಮುಂದೆಗಡೆ ಕಟ್ಟೋಕ್ಕೆ. ಮತ್ತೇನು ಗೊತ್ತಾ, ಇವಾಗ ಒಳ್ಳೊಳ್ಳೆ ಇದ್ರದ್ದು ಬ್ರೀಡ್ ನಾಯಿ ತಂದರೆ ಅದು ಸುಮ್ಮನೆ ನಾವು ಹೊಟ್ಟೆಗೆ ತುಂಬಿಸಿ ಮನೆ ಒಳಗೆ ಇಟ್ಕೊಳ್ಳೋಕ್ಕಷ್ಟೇ ಆಗುತ್ತೆ. ಬಟ್ ಇದು ಈ ಬೀದಿ ನಾಯಿ ಇರುತ್ತಲ್ವ, ಮರಿ ಹಾಕಿರತ್ತೆ, ಆ ನಾಯಿ ನಾವು ತಂದು ನಾವು ಸ್ವಲ್ಪ ಟ್ರೈನ್ ಮಾಡಿದ್ರೆ ಅದು ತುಂಬಾ ಜೋರಾಗತ್ತೆ. ಮತ್ತು ಸ್ವಲ್ಪ ನೀರು ಜಾಸ್ತಿ ಅಂತಾರಲ್ಲ ನಾಯಿಗೆ, ತುಂಬ ಒಳ್ಳೆಯ ಅಂದರೆ ನಾವು ಕಲಿಸಿರೋ ರೀತಿಯಲ್ಲಿರುತ್ತೆ. ನಾವು ಊರು ಹಿಂಗೆ ಈಗ ಏನಂತಾರೆ, ಬೀದಿಯಲ್ಲಿ ಬೀದಿ ನಾಯಿ ಬೀದಿ ನಾಯಿ ಅಂತ ಹೇಳ್ತೀವಲ್ಲ ಊರ್ಕೊನಿ, ಸೊ ಅದನ್ನು ನಾವು ಚೆನ್ನಾಗಿ ಟ್ರೈನ್ ಮಾಡಿದ್ರೆ ಅದನ್ನು ತುಂಬಾ ಚೆನ್ನಾಗಿ ಇವಾಗ ಬ್ರೀಡ್ ನಾಯಿ ಥರನೇ ಆಗತ್ತೆ. ನಾವು ಅದಕ್ಕೆ ಒಂದು ನಾಯಿನ ಸಾಕ್ತಾಯಿದ್ವಿ. ಹಾಗೆ ಇನ್ನು ಮಿಕ್ಕಿದೆಲ್ಲ ಎಲ್ಲ ಗಂಡು ಮರಿ, ಒಂದೇನೋ ಹೆಣ್ಮರಿ ಅನಿಸುತ್ತೆ. ಸೊ ಹೆಣ್ಮರಿ ಅಂದರೆ ಯಾರೂ ತೊಗೊಂಡು ಹೋಗಲ್ಲ, ಗಂಡು ಮರಿ ಆದರೆ ಸಾಕ್ತಾರೆ. ಹೆಣ್ಮರಿ ಯಾಕಂದರೆ ಮತ್ತೆ ಮತ್ತೆ ಮರಿ ಆಗ್ತಾ ಇರುತ್ತೆ, ಈ ರೀತಿ ಬಿಟ್ಟು ಬರ್ ಬಿಟ್ಟು ಬರಬೇಕಲ್ವ, ಹಂಗಾಗಿ ಯಾರೂ ಸಾಕಲ್ಲ. ಹಾಗಾಗಿ ನಾವು ಕೇಳ್ತೀವಿ ಇನ್ನು ಯಾರಿಗಾರು ಬೇಕಾ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ, ಎಲ್ಲ ಮರಿನೂ ಚೆನ್ನಾಗಿದೆ. ಮತ್ತು ಹೆಂಗೆ ಬೊಗಳತ್ತೆ ಇವಾಗ ನಮಗೆ ಜೋರು ಮಾಡೋಕ್ಕೆ ಬರುತ್ತೆ, ತುಂಬ ಹುಷಾರಾಗಿದೆ ನಾಯಿ ಮರಿ. ನೋಡ್ಬೇಕು ಇವಾಗ ಏನಾಗುತ್ತೆ ಅಂತ ಹೇಳ್ಬಿಟ್ಟು.
ಓಕೆ, ಇವಾಗ ಕರೆಂಟ್ ಬಂತು. ಕರೆಂಟ್ ಇಲ್ಲದೆ ನೈಟ್ ಕರೆಂಟ್ ಹೋಗಿತ್ತು, ಬಂದೇ ಇರಲಿಲ್ಲ ಕರೆಂಟು. ಇವಾಗ ಬಂತು. ಅದಕ್ಕೆ ಬೇಗ ಬೇಗ ನೀರೊಂದು ಬಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಓಡ್ತಾ ಇದ್ದೀವಿ. ನೀರು ನೀರೇ ಇರಲಿಲ್ಲ ಕರೆಂಟ್ ಇಲ್ದೇ. ಹಂಗಾಗಿ ಇವಾಗ ಅತ್ತೆ ಎಲ್ಲ ನೀರೆಲ್ಲ ಫುಲ್ ಟ್ಯಾಂಕ್ ಎಲ್ಲ ಫುಲ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ನಾನು ನನ್ನ ಮಗಳಿಗೆ ನಿದ್ದೆ ಮಾಡಿಸೋಣ ಅಂತ ಹೋದೆ. ಅವಳು ಮಲ್ಕೋತೀನಿ ಅಂತ ಹೇಳ್ಬಿಟ್ಟು ತುಂಬ ಕಿರಿಕಿರಿ ಮಾಡ್ತಾಯಿದ್ಲು. ಅವಳು ಇವತ್ತು ಬೇಗನೆ ಎದ್ಬಿಟ್ಟಿದ್ದಾಳೆ, ಇಲ್ಲಾಂದ್ರೆ ಸ್ವಲ್ಪ ಲೇಟಾಗಿ ಎದ್ದು ಹೇಳೋದವಳು. ಇವತ್ತು ಯಾಕೆಂದರೆ ನಾಯಿ ಮರಿ ಸೌಂಡ್ಗೆ ಬೇಗ ಎದ್ಬಿಟ್ಟಿದ್ದಾಳೆ ಅವಳು. ಇದು ಏನು ಸೌಂಡ್ ಅಂತ ಗೊತ್ತಾಗ್ದೇನೆ. ಹಾಗೆ ನಾಯಿ ಮರಿ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಇವಾಗ ನಿದ್ದೆ ಬಂತು ಹೇಳ್ಬಿಟ್ಟು ಕಿರಿಕಿರಿ ಮಾಡೋಕೆ ಹಿಡಿದ್ಲು. ಹಂಗಾಗಿ ನಿದ್ದೆ ಮಾಡಿಸಿದ್ದೀವಿ. ಸೊ ಪುಟ್ಟಿ ಹೆಂಗು ಮಲ್ಕೊಂಡ್ಲಲ್ವ, ಇವಾಗ ನಾನು ತಿಂಡಿ ತಿನ್ನಕ್ಕಂತ ಹೇಳ್ಬಿಟ್ಟು ಹೋದೆ. ಇಲ್ಲಾಂದ್ರೆ ಅವಳು ತಿಂಡಿ ತಿನ್ನೋಕ್ಕೂ ಕೊಡಲ್ಲ, ಅಷ್ಟೊಂದು ಆಟ ಮಾಡ್ತಾಳೆ, ಎತ್ಕೊ ಎತ್ಕೊ ಅಂತ ಹೇಳ್ಬಿಟ್ಟು.
ನಾವೀಗ ತಿಂಡಿ ತಿಂತಾ ಇದೀವಿ. ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಕಲ ಜಾಸ್ತಿನೇ ಆಯ್ತು, ಹನ್ನೊಂದು ಗಂಟೆ ಆಗಿಲ್ಲ, ನಾವು ಹತ್ತು ಗಂಟೆಗೆ ತಿಂತಾ ಇದೀವಿ. ಒಂದು ಸ್ಪೆಷಲ್ ಇಡ್ಲಿ ಬನ್ಸ್ ಆ್ಯಂಡ್ ಹಂಡೆ ಚಾ.
ಸಂತೆಗೆಲ್ಲ ಹೋಗಿ ಬಂದುಬಿಟ್ಟು ತಿಂಡಿ ಎಲ್ಲ ತಿಂದ್ಕೊಂಡು ಇವಾಗ ಅಂಗಡಿ ಕ್ಲೀನಿಂಗ್ ಮಾಡ್ತಾಯಿದ್ದೆ ನನ್ನ ಹಸ್ಬೆಂಡು. ಫುಲ್ ಮಳೆ ಬಂದೆಲ್ಲ ನೀರು ತುಂಬ್ಕೊಂಡು ಬಿಡುತ್ತೆ, ಹಾಗಾಗಿ ದಿನ ಇದೇ ರೀತಿ ಕ್ಲೀನ್ ಮಾಡ್ತಾನೆ ಇರಬೇಕು. ಯಾಕಂದರೆ ಇವಾಗ ಅಲ್ಲಿ ಗಿರಾಕಿ ಎಲ್ಲ ಕುತ್ಕೋಬೇಕಲ್ವ ತಿಂಡಿ ತಿನ್ನೋಕ್ಕೆ, ಸೊ ಹಂಗಾಗಿ ಸ್ವಲ್ಪ ಕ್ಲೀನ್ ಇಡಬೇಕು ಅಂತ ಹೇಳ್ಬಿಟ್ಟು. ಹಾಗೆಯೇ ಪುಟ್ಟಿಗೂ ಕೂಡ ಸ್ನಾನ ಮಾಡಿಸಿ ಇವಾಗ ಆಟ ಆಡೋಕ್ಕೆ ಬಿಟ್ಟಿದ್ದೀನಿ.
ಇವಾಗ ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಒಂದು ಚಿಕ್ಕ ಕೆಲಸ ಇದೆ, ಹಂಗಾಗಿ ಹೋಗಿ ಬರೋಣ ಅಂತ. ಇವಾಗ ಟೈಮು ಒಂದು ಗಂಟೆ ಆಗಿರ್ಬೋದು ಅನಿಸುತ್ತೆ. ಒಂದಿಷ್ಟು ಐಟಮ್ ತರೋದಿದೆ, ತಗೊಬಂದು ಇವಾಗ ಹೋಟೆಲ್ ಓಪನಿಗೆ ರೆಡಿ ಮಾಡ್ಕೋಬೇಕು. ಓಕೆ, ಹೋಗೋಣ ಮಾರ್ಕೆಟಿಗೆ ಇವಾಗ. ಇದೊಂದು ಪ್ರಾಬ್ಲಮ್, ಸ್ಟಾರ್ಟಿಂಗ್ ಟ್ರಬಲ್. ಮಾರವಾಡಿ ಅಂಗಡಿ ಕಡ್ಸೋರಿ ಮಕ್ತ ಯಾಪನ್ ಗೆಲ್ಲರಿ ಕಾಯ್ತಂದ್ರಿ ನಾ.
ಪಂಚ್ ಪಂಚ್ ಪಡ ಪಂಚ್.
ಈಗ ಪೇಟೆಗೆ ಹೋಗಿ ಬೇಕಾಗಿರೋದೆಲ್ಲ ತಗೊಂಡ್ಬಿಟ್ಟು ಮನೆಗೆ ಬಂದ್ವಿ ನಾವು. ಇವಾಗ ಮನೆಗೆ ಬಂದುಬಿಟ್ಟು ನಾಯಿ ಮರಿಗೆ ಹಾಲನ್ನು ಕೊಡ್ಬೇಕಂತ ಹೇಳ್ಬಿಟ್ಟು ಹಾಲನ್ನು ಸ್ವಲ್ಪ ಬಿಸಿ ಮಾಡೋಕ್ಕೆ ಇಡ್ತಾ ಇದ್ದೆ. ಬೆಳಗ್ಗೆಯಿಂದ ಅದಕ್ಕೆ ಏನು ತಿಂದಿಲ್ಲ ಪಾಪ.
ಇಡ್ಬೇಕಾದಲ್ವಾ?
ಹ್ಞೂ ತಂಬಿಯೋ ಪೊಳ್ಳೆ ಪೈ ಯಾರೇ ಪೊಳ್ಳೆ. ನಮ್ಮ ಮನೇಲಿ ಹೋಯ್ ಎಂತ ಮಿಸ್ ಆದರು ಏ ಇದೊಂದು ಮಿಸ್ ಆಗೋದಿಲ್ಲ ಅಲ್ಲ ಇಲ್ಲಡಿ ಹೋಯ್ ಖಾಲಿ ಮತ್ತೆ ಬೆಲ್ಲ ವೇಸ್ಟ್ ಮಾಡಬಾರ್ದು, ಹಿಂಗೆ ತೊಳೆದು ಹಿಂಗೆ ಹಾಕ್ಬೇಕು. ಹಾಲು ರೇಟ್ ಜಾಸ್ತಿ ಅದ.
ಒಂದು ಕೆಲಸ ಮಾಡು, ಪ್ಯಾಕೆಟ್ ತೆಗೆದು ಬಾಮಿಗೆ ಹಾಕಿ ಬೇಡ. ಹಾಲು ಒಂದು ಲೀಟ್ರ್ ತೆಗೆದು ಬಾಮಿಗೆ ಹಾಕಿ ವಾಡ್ದು.
ನಿನ್ನ ಬಾಯಿಗೆ ಹಾಕ್ಬೇಕು.
ಹಾಲು ಜಾಸ್ತಿ ಐತಲ್ಲ,
ನೋಡಿ ನೀರು ಬೇಕು. ಸಾಕಾ?
ಭಾಳ ಐಕತ್ತೆ ಬೋರ್ಡ್.
ನಾಯಿ ಮರಿಗೆ ಹಸಿವೆ ಆಗಿದೆ. ಇವಾಗ ಹಾಲು ತಂದುಬಿಟ್ಟು ಬೇಡ ಒಂದು ಬಾಟ್ಲ್ ರೆಡಿ ಮಾಡಿದ್ದೀವಿ. ಸೊ ಈ ಬಾಟ್ಲಲ್ಲಿ ಹಾಕ್ಬಿಟ್ಟು ಕೊಡ್ಬೇಕು ಇವಾಗ ಪಾಪ. ಅಪ್ಪಣ್ಣಕ್ಕ ಹೂನು ಹೂನು.
ಎಲ್ಲ ನೀರು ತುಂಬಿಟ್ಕೋಬೇಕು, ಇಲ್ಲಾಂದ್ರೆ ಎಷ್ಟೊತ್ತಿಗೆ ಕರೆಂಟ್ ಹೋಗತ್ತಂತ ಗೊತ್ತಿಲ್ಲ. ಊಟ ಆಯಿತು. ನಾನು ಬೇಗ ಬೇಗ ಊಟ ಮಾಡೋದು ಸ್ವಲ್ಪ ಯಾವಾಗ್ಲೂ. ಇನ್ನು ಅತ್ತೆ ಮತ್ತೆಯವರು ಊಟ ಮಾಡ್ತಾಯಿದ್ದಾರೆ. ಇವಾಗ ಇವಾಗ ಶನಿವಾರ ಅಲ್ವಾ, ಬಜೆಗೆ ಫ್ಲವರ್ ಬಜೆಗೆ ರೆಡಿ ಮಾಡ್ಕೋಬೇಕು. ಅದನ್ನಂದರೆ ನೀರಲ್ಲಿ ಹಾಕಿ ನೆನೆಸಿಡ್ಬೇಕಲ್ಲ, ಹುಳ ಎಲ್ಲ ಆಚೆಗೆ ಬರಬೇಕು ಅಂದರೆ ಸ್ವಲ್ಪ ಉಪ್ಪಲ್ಲಿ ಹಾಕಿ ನೆನೆಸಿಡಬೇಕು. ಹಾಗಾಗಿ ಬೇಗ ಕಟ್ ಮಾಡಿಟ್ಟರೆ ಬೇಗ ಹವಳ ಎಲ್ಲ ಬೇಗ ಹೊರಗಡೆ ಬರುತ್ತೆ. ಆಮೇಲೆ ಐದು ಗಂಟೆ ಹಾಗೆ ರೆಡಿ ಮಾಡೋಕ್ಕೆ ಸರಿ ಹೋಗುತ್ತಲ್ವ, ಹಾಗಾಗಿ.
ಉಜ್ಜತ್ತ ದೋಳಿಂದ ಬಗ್ಗ ಮಣ್ಣು ದೋಳ ಚೊಳಪಟ್ಟ. ಹ್ಮ್.
ಹಾಗೆಯೇ ಸ್ಕಂದನು ಸ್ಕೂಲಿಂದ ಬಂದ ನಾಲ್ಕು ಗಂಟೆಗೆ. ನಾಲ್ಕು ಗಂಟೆಗೆ ಬಂದ ಕೂಡಲೇ ನಾಯಿ ಮರಿ ಜೊತೆ ಆಟ ಆಡ್ತಾ ಇದ್ದಾನೆ ನೋಡಿ. ಹಾಗೆಯೇ ಅವನು ಬೆಳಗ್ಗೆನೇ ಹೇಳಿದ, ನನಗೆ ಇದೇ ನಾಯಿ ಮರಿ ಬೇಕು ಅಂತ ಹೇಳ್ಬಿಟ್ಟು. ಒಂದು ಮೆಟ್ಲಲ್ಲಿ ಬೆಳಗ್ಗೆಯಿಂದ ಸಾರಿ ರಾತ್ರಿಯಿಂದನೂ ಅದು ಮೆಟ್ಲ ಮೇಲೆ ಮಲ್ಕೊಂಡಿತ್ತು ಒಂದು ನಾಯಿ ಮರಿ, ಅದೇ ನಾಯಿ ಮರಿ ಬೇಕು ಅಂತ ಹೇಳ್ತಾ ಇದ್ದ. ಬೆಳಗ್ಗೆನೇ ಅವನು ಚಾಯ್ಸ್ ಮಾಡಿ ಇಟ್ಟೋಗಿದ್ದ, ಅವ್ನು ನಂಗೆ ಇದೇ ಬೇಕು, ಇದೇ ಸಾಕೋಣ ಅಂತ ಹೇಳ್ಬಿಟ್ಟು. ನಾನು ಅದನ್ನು ವೀಡಿಯೋ ಹಾಕ್ತೀನಿ ನೋಡಿ. ಸ್ಕಂದ, ಯಾವ ನಾಯಿ ಮರಿ ಬೇಕು ನಿಂಗೆ? ಎಲ್ಲದೂ ಬೇಕಾ? ಒಂದು ಬೇಕಾ? ಬೇಡ, ಒಂದು ಬೇಡ, ಬಿಟ್ಟು ಬರುವ ಪಾಪನು. ಹ್ಮ್ ಏನಂತದ ನಾಯಿ ಮರಿ ಏನನ್ನತ್ತ? ಇವತ್ತಿನ ಡೇ ಫುಲ್ ನಾಯಿದು ಚಂದ ಅಂತ ನೋಡಿದ್ರಲ್ಲೇ ಇತ್ತು ಕತೆ ನಮ್ದು.
ಓಕೆ, ಇವಾಗ ಸಾಯಂಕಾಲ ಐದೂವರೆ ಆಗೋಯ್ತು, ಐದೂವರೆ ಆರು ಗಂಟೆ ಆಗೋಯ್ತು. ಇವಾಗ ನಮ್ಮದು ನಿತ್ಯದ ಕೆಲಸ ಸ್ಟಾರ್ಟ್ ಆಯಿತು. ಇವರು ಇವಾಗ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ನಾನು ಬಜೆಗೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೋಟ್ಲು ಓಪನ್ ಮಾಡ್ಕೊಂಡು ಕೂತಿದ್ದೀವಿ. ಅಷ್ಟೊತ್ತಿಗೆ ಸ್ವಲ್ಪ ಸ್ವಲ್ಪ ಮಳೆ ಬೀಳೋಕ್ಕೆ ಸ್ಟಾರ್ಟ್ ಆಗಿತ್ತು, ಹನಿ ಹನಿ ಮಳೆ. ಸಾಯಂ ಬೆಳಗ್ಗೆಯಿಂದ ಮಳೆ ಇರಲಿಲ್ಲ, ಸಾಯಂಕಾಲದ ಮೇಲೆ ಸ್ಟಾರ್ಟ್ ಆಯಿತು. ಓಕೆ ಸ್ನೇಹಿತರೆ, ಇವಾಗ ನಮ್ಮದು ಹೋಟೆಲ್ ಓಪನ್ ಆಯಿತು. ಇವಾಗ ಅದರಲ್ಲಿ ಬ್ಯುಸಿ ಆಗ್ತೀವಿ. ಸೊ ಒಂದು ಕಡೆ ಇಲ್ಲಿ ಬಜೆ ರೆಡಿ ಆಗ್ತಾ ಉಂಟು.
ಎರಡು ಪ್ಲೇಟ್ ಫ್ಲವರ್ ಬಜೆ ಕೊಡಿ, ಚೂರು ಕಾಸಿ ಒಂಚೂರು ಖಾರ ಹಾಕಂಬ.
ಹಾಂ, ಖಾರ ಬೇಕಂಬ್ರಾ?
ಹೌದಾ?
ಖಾರ ಹಾಕಿತ್ತು,
ಖಾರ ಹಾಕಿತ್ತು, ಚೂರು ಬೇಕಂಬ.
ಇನ್ನೂ ಚೂರು ಬೇಕಂಬ.
ಹೌದು.
ಸರಿ, ಸಾಕಾ?
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿತ್ತಾ?
ಹ್ಞೂ ನೋಡಿ, ಇವಾಗ ಒಂದು ಎರಡು ಪ್ಲೇಟ್ ಆರ್ಡ್ರ್ ಬಂತು. ಇವಾಗ ಅದನ್ನು ರೆಡಿ ಮಾಡಬೇಕು. ಓಕೆ, ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ, ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಬೇಗ ಬೇಗ ಫಸ್ಟ್ ಫಸ್ಟ್ ಮಾತಾಡ್ಬೇಕಾದ್ರೆ ಸ್ವಲ್ಪ ತೊದ್ಲೋದಂಗಾಗತ್ತೆ, ಏನು ಅನ್ಕೋಬೇಡಿ. ಓಕೆ, ಮತ್ತೆ ಸಿಗುವಲ್ಲ, ಬಾಯ್ ಬಾಯ್.